ಅಧ್ಯಕ್ಷರೇ ನಾನು ಒಂದು ಹೇಳ್ತೀನಿ ನಮ್ಮ ಈ ಗಾಂಧಿ ಹೆಸರಲ್ಲಿ ಏನೇನು ಅನ್ಯಾಯ ಮಾಡಿದಾರೋ ಅದನ್ನು ಆಮೇಲೆ ಹೇಳ್ತೀನಿ ನಾನು ಆದರೆ ನೀವು ಇಂದಿರಾ ಗಾಂಧಿ ಫ್ಯಾಮಿಲಿಯಲ್ಲಿ ಇಂದಿರಾ ಗಾಂಧಿ ಫ್ಯಾಮಿಲಿಯಲ್ಲಿ ನೀವು ಇಟ್ಟಿರೋ ಹೆಸರುಗಳು ಒಂದಲ್ಲ ಇದು ಡಬಲ್ ಪೇಜ್ ಮಾಡ್ಕೊತಿದ್ರಿ ಏನನ್ನ ಮಾಡ್ಕೊಂಡಿದ್ರೆ ಇನ್ನೂ ಜಾಸ್ತಿ ಓಡೋದು ಡಬಲ್ ಹೋಗೋದು ಅಧ್ಯಕ್ಷರು ಏ ಬೇಡ ನಮ್ಮ ಪಾಪ ಆರೋಗ್ಯ ಎಲ್ಲ ವಿಚಾರಿಸ್ಕೊಂಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ದ ನಮ್ಮ ನಮ್ಮ ಅಧ್ಯಕ್ಷರವ್ರು ಎಷ್ಟಿಟ್ಟಿದ್ರ ಸುಮ್ಮನೆ ನಾಲ್ಕೈದು ಓದ್ತೀನಿ ಅಷ್ಟೇ ನಾನೇನು ಜಾಸ್ತಿ ಓದಲ್ಲ ಹೋದ್ರೆ ಬೇಜಾರು ಮಾಡ್ಕೊತೀನಿ ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುತ್ ಯೋಜನೆ ರಾಜೀವ್ ಗಾಂಧಿ ಕುಡಿಯುವ ನೀರಿನ ಮಿಷನ್ ರಾಜೀವ್ ಗಾಂಧಿ ರಾಷ್ಟ್ರೀಯ ಶಿಶು ವಿಹಾರ ರಾಜೀವ್ ಗಾಂಧಿ ಉದ್ಯಮ ಮಿತ್ರ ಇಂದಿರಾ ಆವಾಸ್ ಯೋಜನೆ ರಾಷ್ಟ್ರೀಯ ಉದ್ಯಾಪ್ಯ ಪಿಂಚಣಿ ಜವಹರ್ಲಾಲ್ ನೆಹರು ನಗರ ನವೀಕರಣ ಜವಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ ರಾಜೀವ್ ಗಾಂಧಿ ಶ್ರಮಿಕ್ ಕಲ್ಯಾಣ್ ಇಂದಿರಾ ಗಾಂಧಿ ಕಾಲುವೆ ಯೋಜನೆ ಕಾಲುವೆಗುನು ರಾಜೀವ್ ಗಾಂಧಿ ಶಿಲ್ಪ ಸ್ವಾಸ್ಥ್ಯ ಬಿಮಾ ಯೋಜನೆ ರಾಜೀವ್ ಗಾಂಧಿ ಪುನರ್ ವಸತಿ ಪ್ಯಾಕೇಜ್ ರಾಜೀವ್ ಗಾಂಧಿ ಸಾಮಾಜಿಕ ಭದ್ರತೆ ರಾಜೀವ್ ಗಾಂಧಿ ಪ್ರಾಥಮಿಕ ಶಿಕ್ಷಣ ರಾಜೀವ್ ಗಾಂಧಿ ಮಿಷನ್ ಅಂಡ್ ಫುಡ್ ಸೆಕ್ಯೂರಿಟಿ ರಾಜೀವ್ ಗಾಂಧಿ ಮಿಷನ್ ಸಮುದಾಯ ಆರೋಗ್ಯ ಕೇಂದ್ರ ಈ ಥರ ಹಿಂಗೆ ಹೋಗ್ತಾ ಇದ್ದೀನಿ ಇನ್ನು ಇದು ಇಂದಿರಾ ಗಾಂಧಿ ಮಹಿಳಾ ರಕ್ಷಣಾ ಯೋಜನೆ ಇಂದಿರಾ ಗಾಂಧಿ ಪ್ರತಿಷ್ಠಾ ಇಂದಿರಾ ಗಾಂಧಿ ಪಥ ಯೋಜನೆ ಇಂದಿರಾಗಾಂಧಿ ವೃದ್ಧ ಭೂಮಿ ಜಟಾಜೂರಿ ಅನುದಾನ ಯೋಜನೆ ಇಂದಿರಾಗಾಂಧಿ ನಹರ ಯೋಜನೆ ಇನ್ನೂ ಇನ್ನು ಹಂಗೆ ಬೇಕಾದಷ್ಟು ಮಧ್ಯತೆ ಬಿಟ್ಬಿಡ್ತೀನಿ ರಾಜೀವ್ ಗಾಂಧಿ ವಿವಿ ಒಲಿಂಪಿಕ್ ಮುಂಬೈ ರಾಜೀವ್ ಗಾಂಧಿ ಬೀಚ್ ಬಾಲ್ ಕಬಡ್ಡಿ ರಾಜೀವ್ ಗಾಂಧಿ ಕೊನೆ ಬಂತು ನಾಗರಹೊಳೆ ನಾಗರಹೊಳೆಗೂ ರಾಜೀವ್ ಏನು ಸಂಬಂಧ ನಾಗ ನಾಗರಹೊಳೆ ಅದು ಪ್ರಾಚೀನ ಕಾಲದಿಂದ ಬಂದಿದ್ದು ನಾಗರಹೊಳೆ ಅಭಯಾರಣ್ಯ ಅಂತ ಇತ್ತು ನಾವೆಲ್ಲ ಅಲ್ಲೇ ಇವತ್ತು ಅದೇ ಹೆಸ್ರು ಕರೆಯೋದು ಅಲ್ಲಿ ನಾನು ನೋಡಿದ್ರೆ ಬೋರ್ಡ್ ನೋಡಿದ್ರೆ ಮೊನ್ನೆ ನಾನು ಹೋಗ್ತೀನಿ ಟ್ರೆಕ್ಕಿಂಗ್ ಹೋಗೋ ಅಭ್ಯಾಸ ನಾನು ಹೋಗ್ತೀನಿ ಅದಕ್ಕೂ ರಾಜೀವ್ ಗಾಂಧಿ ಅಭಯಾರಣ್ಯ ಅಂತ ಹೇಳ್ತಾರೆ ರಾಜೀವ್ ಗಾಂಧಿ ಅಭಯಾರಣ್ಯದಾಗ ಕೆಲಸ ಮಾಡ್ತಾರಪ್ಪ ಏನ್ ಮಾಡ್ತಾರೆ ಅಭಯಾರಣ್ಯದಲ್ಲಿ ಆದರೆ ನಾನು ರಾಜೀವ್ ಗಾಂಧಿ ಇದು ಈ ಥರ ಇಂದಿರಾ ಗಾಂಧಿ ಕಣ್ಣಿನ ಆಸ್ಪತ್ರೆ ಸಂಶೋಧನೆ ಕೇಂದ್ರ ಇಂದಿರಾ ಗಾಂಧಿ ಆಸ್ಪತ್ರೆ ಶಿಶು ಶಿಮ್ಲಾ ಆಮೇಲೆ ಜವಾಹರ್ಲಾಲ್ ನೆಹರು ಇನ್ಸ್ಟಿಟ್ಯೂಟ್ ಆಫ್ ಸ್ನಾನಕೋತ್ತರ ವೈದ್ಯಕೀಯ ಶಿಕ್ಷಣ ಜವಾಹರ್ಲಾಲ್ ನೆಹರು ಕ್ಯಾನ್ಸರ್ ಆಸ್ಪತ್ರೆ ಜವಾಹರಲಾಲ್ ನೆಹರು ವೈದ್ಯಕೀಯ ಕಾಲೇಜು ಹೋಮಿಯೋಪತಿಕ್ ನೆಹರು ವಿಜ್ಞಾನ ಕೇಂದ್ರ ಪಂಡಿತ್ ಜವಾಹರ್ಲಾಲ್ ನೆಹರು ಇನ್ಸ್ಟಿಟ್ಯೂಟ್ ಆಫ್ ಹೋಮಿಯೋಪತಿಕ್ ಮೆಡಿಕಲ್ ಸೈನ್ಸ್ ಈ ರಾಜೀವ್ ಗಾಂಧಿ ನಮ್ಮ ಗಾಂಧಿ

महात्मा गांधी बंदर बीमा योजना स्वच्छ भारत मिशन सभा अध्यक्ष ग्राम पंचायत रीनेमिंग मनरेगा सभा अध्यक्ष ಮಹಾತ್ಮಾ ಗಾಂಧಿ ಸೂಪರ್ ಥರ್ ಐತೆ ಹೇಳಪ್ಪ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ನಾನು ಮಹಾತ್ಮಾ ಗಾಂಧಿ ಇನ್ಸ್ಟಿಟ್ಯೂಟ್ ಆಫ್ ರೂರಲ್ ಇಂಡಸ್ಟ್ರಿಯಲ್ ಈಗ ನಂದೇ ಒಂದ್ ಪಟ್ಟಿ ಮಾಡಿ ಪಟ್ಟಿ ಮಾಡಿ ದರ್ಶನ್ ತುಂಬ ಗಾಂಧಿ ಉತ್ತರ ಒನ್ ಸೆಕೆಂಡ್

ಗೌರ್ಮೆಂಟ್ ಇವರು ಗೌರ್ಮೆಂಟ್ ರಾಜೀವ್ ಗಾಂಧಿ ಇಂದಿರಾ ಗಾಂಧಿ ಸಂಜಯ್ ಗಾಂಧಿ ಇದೆಲ್ಲ ಅವರು ಮಹಾತ್ಮ ಗಾಂಧಿ ಬೆಂಗಳೂರು ಈಗ ಒಂದು ನಿಮಿಷ ಐದು ಕಾರ್ಪೊರೇಷನ್ ಮಾಡಿದ್ರು ಐದು ಕಾರ್ಪೊರೇಷನ್ ಬೆಂಗಳೂರು ಸೆಂಟ್ರಲ್ ಕಾರ್ಪೊರೇಷನ್ ಗಾಂಧಿ ನಗರ ಕಾನ್ಸ್ಟಿಟ್ಯೂನ್ಸಿ ಇದೆ ಗಾಂಧಿ ನಗರ ಅನ್ನೋ ವಾರ್ಡ್ ಅನ್ನ ಹೆಸೋ ಚೈಲ್ ಬರೆ ನೆರೋ ನಾಗರಾ ಮಾಡಿದರೆ ಇದು ಯಾವ ರೀತಿ ನ್ಯಾಯ ವಾರ್ಡ್ ಹತ್ರ ಸರ್ ಗಾಂಧಿ ಮಹಾತ್ಮ ಗಾಂಧಿ ಲಿಸ್ಟ್ ಅಂತ ಇದಾವೆ ಸರಿ ಸರಿ ಸಿಎಂ ಇಷ್ಟೇ ರಿಪ್ಲೈ ಮಾಡ್ತಾರೆ ಅಲ್ಲ ನೋಡಿ ಇಲ್ಲ ಸಿಎಂ ರಿಪ್ಲೈ ಮಾಡ್ತಾರೆ ನನಗೆ ಸಿಗಲೇಯಾ ಇನ್ನೊಂದು 50 ತಕ ಬರಬೇಕು ಚಿತ್ರಾಚೆ ಹೋಗಿ 100 ತಕ ಬರ ಓಕೆ ಸರಿ ಓಕೆ ಡೌನ್ಲೋಡ್ ಆಗ್ತಾ ಇಲ್ಲ ದಟ್ ಇಸ್ ನಾಟ್ ಡಿಸ್ಟರ್ಬ್ ನಾಸಿ ಇದೆ ಅದು ಕೂಡ್ಕೊಂಡಿಲ್ಲ ಬ್ರೇಕ್ ಬ್ರೇಕ್ ಬಂದಿಲ್ಲ তাও म्हट್ತಾರೆ ಇಶು ಸಿಡ ಆ मिनिस्टर ಮಾತಾಡ್ತಿದ್ದಾರೆ ಹೆರಿಗಿಲ್ಲ ಮಾತಾಡ್ಲಿಕ್ಕೆ ಸರ್ಕಾರದಿಂದ ಕಳವಂತ ಮಾಹಿತಿ ನಾನು ಸಚ್ಚು ಹೇಳಿದ್ನೋ ಬಿಟ್ ಜೋಬ್ ಫ್ರಮ್ ಸೆಂಟ್ರಲ್ ಗವರ್ನಮೆಂಟ್ ಇಸ್ ಅಟ್ ಸರ್

ಸನ್ಮಾನ್ಯ ಡೈವರ್ಟ್ ಈಗ ಗಾಂಧೀಜಿ ಬಗ್ಗೆ ಏನು ಪ್ರೀತಿ ಇದೆ ವಿಶ್ವಾಸ ಇದೆ ಅದನ್ನು ತೋರಿಸಿದ್ದೀನಿ ನಾನು ಅವ್ರಿಗೆ ಅದಕ್ಕಿಂತ ಅವರ ವಂಶ ಆಡಳಿತದಲ್ಲಿ ನಾನೂರ ಐವತ್ತ ನಾಲ್ಕು ಹೆಸರುಗಳು ಬಂದಿದೆ ಅವರ ಮನೆತನದ ಹೆಸರುಗಳು ಅದನ್ನು ಅಲ್ಲಿಗೆ ಬಿಡ್ತೀನಿ ನಾನು ಅವರೇ ರಾಜ್ಯದ ಜನ ತೀರ್ಮಾನ ಮಾಡ್ಕೊಂಡು ನಾನು ಕೊಟ್ಟಿದ್ದೀನಿ ಪಟ್ಟಿ ರಾಜ್ಯದ ಜನ ತೀರ್ಮಾನ ಅಲ್ಟಿಮೇಟಾಗಿ ಜನ ತೀರ್ಮಾನ ಮಾಡೋರು ರಾಜ್ಯದ ಜನ ತೀರ್ಮಾನ